Hello ಎಲ್ರಿಗೂ ನಮಸ್ಕಾರ, welcome back to S S Gowda vlogs. ಕೊನೆಗೂ ಜರ್ಮನಿಗೆ ಬಾಯ್ ಹೇಳುವಂತಹ ಟೈಮ್ ಬಂದೇ ಬಿಡ್ತು. ಸೊ ಇದು ಕೊನೆಯ ದಿನ ಆಗಿತ್ತು ಜರ್ಮನಿಗೆ ಬಾಯ್ ಹೇಳಿ. ನೆಕ್ಸ್ಟು ನಾನು ಹೋಗಬೇಕಾಗಿದ್ದು ಪೋರ್ಚುಗಲ್ಗೆ. ಅಫಿಷಿಯಲ್ ಟ್ರಿಪ್ ಆಗಿರೋದ್ರಿಂದ ಒನ್ ವೀಕು ಜರ್ಮನಿಯಲ್ಲಿರಬೇಕಾಗಿತ್ತು, ಅಲ್ಲಿಂದ ವರ್ಕ್ ಮಾಡೋದಿತ್ತು. ಅದೇ ರೀತಿ ಇನ್ನು ಸೆಕೆಂಡ್ ವೀಕ್ ಏನಿತ್ತು ಅದಕ್ಕೆ ಪೋರ್ಚುಗಲ್ಗೆ ಟ್ರಾವೆಲ್ ಮಾಡಬೇಕಾಗಿತ್ತು. ಸೊ ಈ ದಿನ ನನಗೆ ಮಧ್ಯಾಹ್ನ ಎರಡು ಗಂಟೆಗೆ ಫ್ಲೈಟ್ ಇತ್ತು. ಸೊ ಡೈರೆಕ್ಟಾಗಿ ಪೋರ್ಚುಗಲ್ಗೆ ಫ್ಲೈಟ್ ಇರಲಿಲ್ಲ, ಪೋರ್ಟೋಗೆ ಕನೆಕ್ಟಿಂಗ್ ಫ್ಲೈಟ್ನ ತೊಗೊಳ್ಬೇಕಾಗಿತ್ತು ಆಮ್ಸ್ಟರ್ಡಮ್ಗೆ. ಅದಕ್ಕೋಸ್ಕರ ಇನ್ನು ಹ್ಯಾನೋವರ್ ಏರ್ಪೋರ್ಟ್ಗೆ ಟೂ ಅವರ್ಸ್ ಅರ್ಲಿಯಾಗಿ ಹೋದರೆ ಆಯಿತು ಅಂತ ಹೇಳಿಬಿಟ್ಟು ಕ್ಯಾಬ್ನ ಊಬರಲ್ಲಿ ಬುಕ್ ಮಾಡಿದೆ. ಕ್ಯಾಬ್ ಏನು ಆನ್ ಟೈಮ್ಗೆ ಬಂತು. ಸೊ ಟೆಸ್ಲಾ ವರ್ಷನ್ ಅಂತ ಹೇಳಿತ್ತು. ಕಾರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಥರದ ಕಾರ್ನ ನಾನು ಇಂಡಿಯಾದಲ್ಲಿ ನೋಡಿರಲಿಲ್ಲ. ಆ ಥರ ಕಾರ್ನೆಲ್ಲ ಅಲ್ಲಿ ಕ್ಯಾಬ್ಗೆ ಟ್ಯಾಕ್ಸಿಗೆ ಅಂತ ಹೇಳಿ ಯೂಸ್ ಮಾಡ್ತಾರೆ. ರಿಯಲಿ ಸೂಪರ್ಬ್ ಅಂತಲೇ ಹೇಳ್ಬೋದು. ಇನ್ನು ಕ್ಯಾಬ್ ತಗೊಂಡು ಆನ್ the way ಕೆಲವೊಂದಷ್ಟು ಬಿಲ್ಡಿಂಗು ಮತ್ತು ಆ ಅಲ್ಲಿರುವಂಥ ಆರ್ಕಿಟೆಕ್ಚರ್ನ ನೋಡಿದ್ರೆ ಯಾರಿಗೆ ಆದರೂ ಇಷ್ಟ ಆಗುತ್ತೆ ಅಲ್ವಾ. ಅದನ್ನೆಲ್ಲ ನೋಡಿಕೊಂಡು ಎಷ್ಟು ದಿನ ನಾನು ಎಕ್ಸ್ಪ್ಲೋರ್ ಮಾಡಿದಂತಹ Germany ಮೆಮೊರೀಸ್ನೆಲ್ಲ ನೋಡ್ತಾ, ಸರಿ ಮತ್ತೆ ಯಾವಾಗ ಈ ರೀತಿ ಎಕ್ಸ್ಪೀರ್ ಮಾ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಮತ್ತೆ ಯಾವಾಗ ಅವಕಾಶ ಸಿಗುತ್ತೋ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೆ. ಇನ್ನು ಡೈರೆಕ್ಟಾಗಿ ನಾನು ಟೂ ಅವರ್ಸ್ ಅರ್ಲಿಯಾಗಿ ಹೊರಟದ್ರಿಂದ ನಾನು ಏರ್ಪೋರ್ಟ್ಗೆ ಬೇಗನೆ ರೀಚ್ ಆದೆ. ಹೋಟೆಲಿಂದ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಆಗಿದ್ದು. ಸೊ ಫಿಫ್ಟೀನ್ ಮಿನಿಟ್ಸಲ್ಲಿ ರೀಚ್ ಆದೆ. ಅದಾದಮೇಲೆ ಇನ್ನೂ ಸಹ ಚೆಕ್ ಇನ್ಗೆ ಅಂತ ಹೇಳಿ ಸ್ಟಾರ್ಟ್ ಮಾಡಿರಲಿಲ್ಲ. ಒಂದು ಹಾಫ್ ಆನ್ ಅವರು ಏರ್ಪೋರ್ಟಲ್ಲೇ ವೆಯ್ಟ್ ಮಾಡಿದೆ. ಅದಾದಮೇಲೆ ಚೆಕಿಂಗ್ ಸ್ಟಾರ್ಟ್ ಆಯಿತು. ಸೊ ಬ್ಯಾ ಲಗೇಜ್ ಎಲ್ಲನೂ ಚೆಕಿನ್ಗೆ ಹಾಕಿ ಅದಾದಮೇಲೆ ಫ್ಲೈಟ್ಗೆ ಇನ್ನೂ ಒನ್ ಅವರ್ ಟೈಮ್ ಇತ್ತು. ಲಾಂಜಲ್ಲಿ ಟೈಮ್ನ ಸ್ಪೆಂಡ್ ಮಾಡಿ ಕೊನೆಗೆ ಪೋರ್ಚುಗಲ್ಗೆ ಹೋಗುವಂಥ ಫಸ್ಟ್ ಫಸ್ಟ್ನೇದು ಕನೆಕ್ಟಿಂಗ್ ಫ್ಲೈಟ್ನ ತೊಗೊಂಡೆ. ಸೊ ಕನೆಕ್ಟಿಂಗ್ ಫ್ಲೈಟ್ ಬಂದುಬಿಟ್ಟು one and half hour journey ಇತ್ತು. One and half hour journey ಮುಗಿಸಿ ಅದಾದಮೇಲೆ transit time just forty five minutes ಇತ್ತು. ಆ ಫೋರ್ಟಿ ಫೈವ್ ಮಿನಿಟ್ಸಲ್ಲಿ ಕನೆಕ್ಟಿಂಗ್ ಫ್ಲೈಟ್ನ ಮತ್ತೆ ಹೋಗಿ ಆ ಫ್ಲೈಟ್ನ ಕ್ಯಾಚ್ ಮಾಡೋ ಅಷ್ಟರಲ್ಲಿ ನಿಜವಾಗ್ಲೂ ನನಗೆ ತಲೆನೇ ಕೆಟ್ಟೋಗ್ಬಿಡ್ತು. ಏಕೆಂದರೆ ಆಮ್ಸ್ಟರ್ಡಮ್ಮು ಸ್ವಲ್ಪ ಕ್ರೌಡಿ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಜನ ಇರ್ತಾರೆ. ಅದಲ್ದೇ ಒಂದು ಗೇಟಿಂದ ಮತ್ತೆ ಕನೆಕ್ಟಿಂಗ್ ಫ್ಲೈಟ್ ಇರುವಂಥ ಗೇಟ್ಗೆ ಹೋಗೋಷ್ಟರಲ್ಲೇ ತುಂಬ ಟೈಮ್ ಆಗುತ್ತೆ. ಸೊ ತುಂಬ ಏನು ಟೈಮ್ ಇರಲಿಲ್ಲ ಅಲ್ವಾ ಫೋರ್ಟಿ ಫೈವ್ ಮಿನಿಟ್ಸಲ್ಲಿ. ಸ್ವಲ್ಪ ಸ್ಯಾಂಡ್ವಿಚನ್ನು ತೊಗೊಂಡು ಹೊಟ್ಟೆ ಹಸಿವಾಗ್ತಿತ್ತು ಅಂತ ಹೇಳಿ ತಿನ್ಕೊಂಡು ಕನೆಕ್ಟಿಂಗ್ ಫ್ಲೈಟ್ನ ನೆಕ್ಸ್ಟು ಕ್ಯಾಚ್ ಮಾಡಿದೆ. ಸೊ ಫ್ಲೈಟಲ್ಲಿ ಏನು ವ್ಯೂ ಇತ್ತು ಅದಂತೂ ಸೂಪರ್ಬ್ ಆಗಿತ್ತು. ನೀವೇ ನೋಡ್ತಾ ಇದ್ದೀರಾ ಕ್ಲಿಪ್ಸ್ ಎಲ್ಲ ಅಲ್ಲ, ತುಂಬ ಚೆನ್ನಾಗಿತ್ತು. ಫುಲ್ ಕ್ಲೌಡಿ ಇತ್ತು, ಮೋಡಗಳೆಲ್ಲ ಫಾಸ್ಟಾಗಿ ಹೋಗೋ ಥರ ಎಲ್ಲ ತುಂಬ ಎಕ್ಸ್ಪಿ ಅಫಿಷಿಯಲ್ ಟ್ರಿಪ್ ಆಗಿರೋದ್ರಿಂದ ಪೋರ್ಚುಗಲಲ್ಲೂ ಸಹ ಸಾಕಷ್ಟು ಪ್ಲೇಸಸ್ನ ವಿಸಿಟ್ ಮಾಡೋಕ್ಕಾಗೋದಿಲ್ಲ. ಆದಷ್ಟು ಎಷ್ಟಾಗುತ್ತೆ ಅದನ್ನು ತೋರ್ಸೋಕೆ ಅಂತ ಹೇಳಿ ಪ್ರಯತ್ನ ಪಟ್ಟಿರ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ, ಡೈಲಿ ವ್ಲಾಗ್ಸ್ಗಳಿಗಾಗಿ ಮರಿದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋ ವಿಡಿಯೋದಲ್ಲಿ ಮತ್ತೆ ಸಿಗೋಣ.